ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಪ್ರೋತ್ಸಾಹ, ಸಹಾಯ ಬಹಳ ಬಹಳ ಮುಖ್ಯವಾದದ್ದು. ಈ ಬೆಳಗು ನಾನು ಯೋಚಿಸ್ತಾ ಇದ್ದೆ, ಅದು ಲೀಲಾವತಿ ಅವರ ನಿಧನದ ಕುರಿತು. ನನ್ನ ಮನಸ್ಸನ್ನು ಸ್ವಲ್ಪ ರಿವೈಂಡ್ ಮಾಡ್ತಾ ಹೋದೆ ನಾನು. ಯಾಕೆಂದರೆ ಸುಮಾರು 6 ವರ್ಷಗಳಿಗಿಂತ ಹೆಚ್ಚು ಕಾಲ ನಾನು ಸಿನಿಮಾ ಪತ್ರಿಕೋದ್ಯಮ ಮಾಡಿದವನು. ಆ ಕಾಲದ ಹಲವು ಖ್ಯಾತ ನಟರು ನನಗೆ ಬಹಳ ಇಷ್ಟವಾದವರು ಇದ್ದರು. ಹಾಗೆಯೇ ನನ್ನ ಜೊತೆಗೆ ವೈಯಕ್ತಿಕ ಸಂಬಂಧ ಕೂಡ ಇತ್ತು. ರಾಜ್ಕುಮಾರ್, ನಾನು ಅವರನ್ನು ಅತಿಯಾಗಿ ಗೌರವಿಸುವ, ಪ್ರೇಮಿಸುವ ವ್ಯಕ್ತಿಯಾಗಿದೆ. ರಾಜ್ಕುಮಾರ್ ಅವರ ಸಿನಿಮಾಗಳು ನನ್ನನ್ನು ಬೆಳೆಸಿದವು. ರಾಜ್ಕುಮಾರ್ ಅವರು ಸಿನಿಮಾಗಳು, ಆ ಸಿನಿಮಾದಲ್ಲಿರುವ ಮೆಸೇಜ್ ಅಂತ ಈಗ ಮಾತಾಡ್ತೀವಲ್ಲ, ಆ ಮೆಸೇಜ್ ನನ್ನ ಹೃದಯ ಹೆಚ್ಚು ನಿಷ್ಕಲ್ಮಶವಾಗಿ ರೂಪುಗೊಳ್ಳುವುದಕ್ಕೆ ಕಾಂಟ್ರಿಬ್ಯೂಟ್ ಆಯಿತು. ಸಾಹಿತ್ಯ ಮತ್ತು ಸಂಸ್ಕೃತಿನೇ ನನ್ನನ್ನು ಬೆಳೆಸಿದ್ದು ಅಂತ ನನಗೆ ಈ ಸಂದರ್ಭದಲ್ಲಿ ಕೂತು ಆಲೋಚನೆ ಮಾಡುವಾಗ ಅನಿಸುತ್ತೆ. ನಾನು ಓದಿದ ಕುವೆಂಪು, ನಾನು ಓದಿದ ಬೇಂದ್ರೆ, ನಾನು ಓದಿದ ಪೂರ್ಣಚಂದ್ರ ತೇಜಸ್ವಿ, ಶಿವರಾಮ್ ಕಾರಂತರು, ಅವರೆಲ್ಲ ಬರಹಗಳು ಕೂಡ ನನ್ನ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದರು. ಹಾಗೆಯೇ ಆ ಕಾಲದ ಚಿತ್ರ ನಟರುಗಳು, ರಾಜ್ಕುಮಾರ್ ಅವರನ್ನು ಅತಿ ಹೆಚ್ಚು ಬಾರಿ ಸಂದರ್ಶನ ಮಾಡಿದ ಸಂತೋಷ, ಸಂತೃಪ್ತಿ, ಸಮಾಧಾನ ನನಗೆ ಇದೆ. ಬಹಳ ಪ್ರೀತಿಯಿಂದ ರಾಜ್ಕುಮಾರ್ ನನ್ನ ಜೊತೆ ಮಾತನಾಡ್ತಾ ಇದ್ದರು. ಅವರ ವೈಯಕ್ತಿಕ ಬದುಕಿನ ಹಲವು ವಿಚಾರಗಳನ್ನು ಕೂಡ ಅವರು ನನ್ನ ಜೊತೆ ಮಾತನಾಡಿದರು. ಹಾಗೆಯೇ ವಿಷ್ಣುವರ್ಧನ್ ನನಗೆ ತುಂಬ ಹತ್ತಿರವಾಗಿದ್ದರು. ವಿಷ್ಣುವರ್ಧನ್ ಜೊತೆ ಕೂಡ ಹಲವು ಸಂದರ್ಭದಲ್ಲಿ ಮಾತನಾಡಿದ್ದೇನೆ. ಇನ್ನು ಹೊಸ ಕಾಲಘಟ್ಟದ ನಟರುಗಳು ಕೂಡ ನನಗೆ ಹಲವರ ಜೊತೆ ನನಗೆ ಸಂಪರ್ಕ ಇರುವುದು ಕೂಡ ತಮ್ಮ ಜೊತೆಗೆ ನಾನು ಹಂಚ್ಕೋಬೇಕು. ಎಸ್ ಪ್ರಕಾಶ್ ರೈ ವಾರದಲ್ಲಿ 3-4 ದಿನ ನನ್ನ ರೂಮ್ನಲ್ಲಿ ಇರ್ತಾಯಿದ್ದರು. ಕ್ರಾಂತಿಯ ಬಗ್ಗೆ ಇನ್ನೊಂದರ ಬಗ್ಗೆ ಮಾತಾಡ್ತಿದ್ವಿ. ಯಶ್ ಅನ್ನುವವನು ನಮ್ಮ ಮನೆಗೆ ವಾರದಲ್ಲಿ ಒಂದು 2-3 ದಿನ ನಮ್ಮ ಮನೆಗೆ ಬರ್ತಿದ್ದ. ಯಶ್ ಮೊದಲು ಸೀರಿಯಲ್ಗೆ ಹೋಗಬೇಕಾದ್ರೆ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ನನ್ನದು ಇದೆ. ಸೊ ಹೀಗಾಗಿ ಆ ಕಾಲಘಟ್ಟದ ನಟರಿಂದ ಈ ಕಾಲದ ನಟರವರೆಗೆ ಹಲವರ ಸಂಪರ್ಕ ನನಗೆ ಇತ್ತು. Because ಪತ್ರಿಕೋದ್ಯಮ ಅನ್ನುವ ಕಾರಣದಿಂದ.
ನಾವು ಟೀಕೆ ಮಾಡಿದಾಗಲೂ ಕೂಡ ಕೆಲವರು ಸಿಟ್ಟು ಮಾಡ್ಕೊತಿದ್ರು. ಫಾರ್ ಎಕ್ಸಾಂಪಲ್ ಸುರೇಶ್ ಹೆಬ್ಳಿಕರ್ ಒಂದು ಸಲ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು. ಹೀಗೆ ಸಿಟ್ಟು ಮಾಡಿಕೊಂಡ ನಟರು ಕೂಡ ಇದ್ದರು. ರಾಜಕಾರಣ ಆಗಲಿ ಸಿನಿಮಾ ನಟರಾಗಲಿ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡವರು ಹಲವರು. ಸೊ ಯಾಕೆ ಅಂತಂದರೆ I never compromise certain issues ಅಂತ. ಇನ್ನು ನಾನು ಈ ಬೆಳಗ್ಗೆ ಲೀಲಾವತಿ ನಿಧನರಾದ ಸಂದರ್ಭದಲ್ಲಿ ಕೂತು ಆಲೋಚನೆ ಮಾಡ್ತಾ ಇದ್ದೆ. ಆಗ ನನ್ನ ಕಣ್ಣು ಮುಂದೆ ಬಂದವರು ಲೀಲಾವತಿ ಮತ್ತು ಭಾರತಿ ಇಬ್ಬರು ಕೂಡ. ನಾನು ಲೀಲಾವತಿ ಅವ್ರನ್ನ ಸಂದರ್ಶನ ಮಾಡಿಲ್ಲ ಅಥವಾ ಅವ್ರನ್ನ ಹೆಚ್ಚು ಬಾರಿ ಮೀಟ್ ಮಾಡಿಲ್ಲ, ಮಾತಾಡಿಯೂ ಇಲ್ಲ. ಆದರೆ ಭಾರತಿಯವ್ರನ್ನ ನಾನು ಮೀಟ್ ಮಾಡಿದ್ದೇನೆ ವಿಷ್ಣುವರ್ಧನ್ ಇರುವ ಸಂದರ್ಭದಲ್ಲಿ. ಆತ್ಮೀಯ ಕ್ಷಣಗಳನ್ನು ಕಳೆದಿದ್ದೇನೆ, ಮಾತನಾಡಿದ್ದೇನೆ. ಆದರೆ ನನಗೆ ಭಾರತಿ ಮತ್ತು ಲೀಲಾವತಿ ಇಬ್ಬರ ಹೃದಯದಲ್ಲೂ ಏನೋ ಇದೆ, ಏನೋ ನೋವಿದೆ ಅಂತ ಅನ್ನಿಸ್ತಾ ಇತ್ತು, ಈಗಲೂ ಅನ್ನಿಸ್ತಾ ಇದೆ. ಆ ನೋವು ಯಾವುದು ಅನ್ನುವ ವಿಶ್ಲೇಷಣೆ ನಾನು ಮಾಡಬೇಕಾಗಿಲ್ಲ, ಅದರ ಅಗತ್ಯ ಇಲ್ಲ. ಆದರೆ ಅವರ ಬದುಕು ಕಟ್ಟಿಕೊಂಡ ರೀತಿ ನನಗೆ ವಿಸ್ಮಯವನ್ನು ಉಂಟು ಮಾಡುತ್ತೆ. ಸೊ ಲೀಲಾವತಿಯವರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳತಂಗಡಿಯಲ್ಲಿ ಹುಟ್ಟಿ ಅವರು ದಕ್ಷಿಣ ಭಾರತದ ಸಿನಿಮಾ ರಂಗವನ್ನು ಆಳುವ ಹಂತಕ್ಕೆ ಬೆಳೆದರಲ್ಲ, ಇದು ವಿಸ್ಮಯ ಅಲ್ವಾ? ಸೊ ಲೀಲಾವತಿ ಒಂದು ಕಾಲದಲ್ಲಿ ಅವರ ಅಪಾರವಾದ ಸುಂದರಿ ಅಂತ ಹೇಳಲಾಗ್ತಾ ಇತ್ತು. ಆದರೆ ನಾನು ಆ ಬಗ್ಗೆ ಮಾತ್ರ, ಸೌಂದರ್ಯ ನೋಡುವವರ ಕಣ್ಣಲ್ಲಿರುತ್ತೆ. ಒಬ್ಬರಿಗೆ ಸುಂದರ ಆ ಕಂಡವರು ಇನ್ನೊಬ್ಬರಿಗೆ ಸುಂದರಿಯಾಗಿ ಕಾಣದಿರಬಹುದು, ಅದು ನೋಡುವ ಕಣ್ಣಿನ ಸಮಸ್ಯೆ ಹೊರತು ಬೇರೆ ಅಲ್ಲ. ಆದರೆ ಲೀಲಾವತಿ ಅವರು ಒಬ್ಬ ಅದ್ಭುತವಾದ ಅಭಿನೇತ್ರಿ ಆಗಿದ್ದರು ಅನ್ನೋದ್ರಲ್ಲಿ ನನಗೆ ಅನುಮಾನನೇ ಇಲ್ಲ. ಅದು ಯಾರೋ ಹೇಳ್ತಾ ಇರುವ ಹಾಗೆ ಆಕೆ ವಯಸ್ಸಾದ ಹಾಗೆ ಹೆಚ್ಚು ಸುಂದರಿ ಆಗ್ತಿದ್ರು ಅಂತ. ಅವರು ನಟಿಯಾಗಿ ಏನು ಪ್ರಾರಂಭ ಮಾಡೋದಲ್ಲ ಬದುಕು 1949ರಲ್ಲಿ, ನಾವೆಲ್ಲ ಹುಟ್ಟದಿರುವ ಕಾಲ ಅದು. ಆದರೆ ಅವರ ಸಿನಿಮಾಗಳನ್ನು ನಾನು ರಣಧೀರವ ಕಂಠೀರವ ಸಿನಿಮಾವನ್ನು ನೋಡಿ ಖುಷಿಪಟ್ಟಿದ್ದೆ. ಅದಾದ ಮೇಲೆ ಗೋಲ್ಮಾಲ್ ರಾಧಾಕೃಷ್ಣನಂಥ ಸಿನಿಮಾಗಳು ಅದ್ಭುತವಾದ ಅವರು ಅಜ್ಜಿಯಾಗಿ ನಟಿಸಿದರು ಆ ಸಿನಿಮಾದಲ್ಲಿ. ನನಗಂತೂ ಭಾಳ ಇಷ್ಟ. ಸಿನಿಮಾ ಬೇಜಾರಾದಾಗಲೆಲ್ಲ ನೋಡಬೇಕು ಅಂತ ಅನಿಸುವಂಥದ್ದು. ಆ ಒಂದು ಬಹುತೇಕ ಅನಂತ್ನಾಗ್ ಅವರ ಸಿನಿಮಾಗಳಿದೆಯಲ್ಲ, ಆ ಸಿನಿಮಾಗಳಲ್ಲಿ ಅಂಥ ಒಂದು ಒಂದು ಭಾಳ ಅದ್ಭುತವಾದ ಕೆಲವು ಅಂಶಗಳಿತ್ತು, ನಾನು ಎಂಜಾಯ್ ಮಾಡಿದ್ದೇನೆ. ಆದರೆ ನನಗೆ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ, ಮಾತನಾಡಬೇಕಾಗಿಲ್ಲ, ಅವರವರ ವೈಯಕ್ತಿಕ ಬದುಕು ಅವರದ್ದು. ಆದರೆ ಅವರ ಹೃದಯದ ಒಳಗಡೆ ಹೊಕ್ಕು ನೋಡುವುದಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಅದು ನಮ್ಮ ಎಲ್ಲರ ಬದುಕಿಗೆ ಬೇಕಾದ ವಸ್ತುವಾಗಿ, ನಮ್ಮ ಬದುಕಿಗೆ ನಮ್ಮನ್ನು ರೂಪಿಸುವುದಕ್ಕೆ ಕಾರಣವಾದ ವಿಷಯಗಳಾಗಿ ರೂಪುಗೊಳ್ಳುತ್ತವೆ. ಆ ಕಾರಣಕ್ಕೆ ನನಗೆ ಲೀಲಾವತಿಯವರು ಅವತ್ತು ಅವರ ಮಗನ ನಡುವಿನ ಸಂಬಂಧ ನೋಡಿಬಿಟ್ಟು ನನಗೆ ಎಷ್ಟೋ ಸಲ ಅಬ್ಬಬ್ಬ ಅಂತ ಅನಿಸಿದೆ. ಅವರು ತಾಯಿ ಮಗನೂ ಆಗಿದ್ದರು, ತಾಯಿ ಮಗ ಮಾತ್ರ ಅಲ್ಲ, ಸ್ನೇಹಿತರಾಗಿದ್ದರು. ಒಂದು ಹಂತದಲ್ಲಿ ವಿನೋದ್ ರಾಜನೇ ತನ್ನ ಅಮ್ಮನನ್ನು ಮಗಳೇನೋ ಅನ್ನುವ ಹಾಗೆ ಪೋಷಿಸ್ತಾ ಬಂದಿದ್ದು. ಅವರಿಬ್ಬರು ಸೋಲದೇವನಹಳ್ಳಿಯಲ್ಲಿ ನೆಲಮಂಗಲದ ಸಮೀಪ ಒಂದು ತೋಟವನ್ನು ಖರೀದಿ ಮಾಡಿ ಅಲ್ಲಿ ಬದುಕು ಕಟ್ಟಿಕೊಂಡ ಬಗೆ. ಹಾಗೆಯೇ ಅಷ್ಟೇ ಅಲ್ಲ, ಆ ಜನರ ಜೊತೆ ಬೆರೆಯುತ್ತಿದ್ದ ರೀತಿ, ಆ ಜನರಿಗಾಗಿ ಪಶುವೈದ್ಯ ಶಾಲೆಯನ್ನು, ಆಸ್ಪತ್ರೆಯನ್ನು ತೆರೆದದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತೆರೆದದ್ದು, ಹಾಗೆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಅವರು ಸಮಾಜದ ಜೊತೆ ಮುಖಾಮುಖಿ ಆಗ್ತಿದ್ದ ಬಗ್ಗೆ ಯಾವುದೇ ಸಣ್ಣ ಪುಟ್ಟ ವಿಚಾರಗಳಿರಲಿ, ಲೀಲಾವತಿ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡುತ್ತಿದ್ದರು. ಸೊ ಇದು ನನಗೆ ಆಶ್ಚರ್ಯಜನಕವಾಗಿ ಕಾಣ್ತಾ ಇರುವುದು. ಯಾಕೆಂದರೆ ಸಾಧಾರಣವಾಗಿ ನಟರುಗಳು ನೋಡಿ ಅವರ ಒಂದು ಬದುಕಿನ ಒಂದು ಹಂತ ಮುಗಿದ ಮೇಲೆ ತಮ್ಮದೇ ಆದ ಒಂದು ಗೋಪುರವನ್ನು ಕಟ್ಕೊಂಡು ಅದರ ನೆರಳಲ್ಲಿ ಬದುಕ್ತಿರ್ತಾರೆ. ಅವರು ಸಾಮಾನ್ಯರ ಜೊತೆ ಸಂಪರ್ಕ ಇಟ್ಕೊಳ್ಳಲ್ಲ. ಯಾಕಂದರೆ ಒಂದು ಅಹಂಕಾರ ಅನ್ನೋದಿರುತ್ತೆ, ಮನುಷ್ಯನಿಗೆ ಎಲ್ಲರಿಗೂ ಇರುತ್ತೆ ಅಹಂಕಾರ, ಇರೋದಿಲ್ಲ ಅಂತ, ಬಟ್ ಪರ್ಸೆಂಟೇಜ್ ವ್ಯತ್ಯಾಸ ಇರುತ್ತೆ. ಬಟ್ ಒಬ್ಬ ನಟರಾಗಿ ಮೆರೆದವರು ಆ ಅಹಂಕಾರದಲ್ಲಿರುವಾಗ ಸಾಮಾನ್ಯ ಜನರ ಜೊತೆ ಅವರು ಸಂಪರ್ಕವನ್ನು ಕಳೆದುಕೊಂಡು ಹೋಗ್ಬಿಡ್ತಾರೆ. ಆದರೆ ಲೀಲಾವತಿ ಅದು ಆಗಿರಲಿಲ್ಲ. ಲೀಲಾವತಿ ಮನಸ್ಸಿನೊಳಗೆ ದುಃಖ ಇತ್ತು. ಮಗ ಅತ್ಯದ್ಭುತವಾದ ನಟನ ಅಂತ ಅವರು ನಂಬಿದ್ರು. ಆದರೆ ಅವರ ರಾಜಕೀಯ ಬದುಕು, ಅವರ ಸಿನಿಮಾ ಬದುಕು, ಅವರ ಮಗದ್ದು 2009ರ ನಂತರ ಇರಲೇ ಇಲ್ಲ. 2009ರಲ್ಲಿ ಮಾಡಿದ ತಾಯಿ ಮಗ ಸೇರಿ ಮಾಡಿದ ಸಿನಿಮಾ ಸಕ್ಸಸ್ ಆಗಲಿಲ್ಲ ಆ ಸಿನಿಮಾ. ಆದರೆ ಅದಾದ ಮೇಲೆ ಅಲ್ಲಿಯ ಜನರ ಜೊತೆ ತೋಡ್ಕೊಂಡು ಅವ್ರ ಬದುಕನ್ನು ರೂಪಿಸ್ಕೊಂಡ್ರು. ಯಾಕೆ ವಿನೋದ್ ರಾಜ್ಗೆ ಅಂಥ ಒಂದು ಅವಕಾಶ ಸಿಕ್ಕಿಲ್ಲ ಅನ್ನೋದು ಪ್ರಶ್ನಾರ್ಥಕವಾದ್ದು. ವಿನೋದ್ ರಾಜ್ ಅವರು ಡ್ಯಾನ್ಸ್ ರಾಜ ಡ್ಯಾನ್ಸ್ನಲ್ಲಿ ಆ ಸಿನಿಮಾ ಸಕ್ಸಸ್ಫುಲ್ ಸಿನಿಮಾ, ಅದು ಅತ್ಯದ್ಭುತವಾಗಿ ಅವರು ನರ್ತಿಸಿದರು. ಆದರೆ ಚಿತ್ರರಂಗದ ಕೆಲವರು ಅವರಿಗೆ ಅವಕಾಶವನ್ನು ಸಿಗದಂತೆ ನೋಡಿಕೊಂಡರು ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಲ್ಲ ಅನ್ನೋದು ಬೇರೆ ವಿಚಾರ. ಆದರೆ ತನ್ನ ಮಗನನ್ನು ಇನ್ಯಾರದೋ ರೀತಿಯಲ್ಲಿ ಚಿತ್ರರಂಗದಲ್ಲಿ ಬೆಳೆಸಬೇಕು ಅಂದುಕೊಂಡ ಆ ತಾಯಿ ಒಳಗೆ ಆಕೆ ಹೃದಯ ಒಡೆದಿರಬೇಕಲ್ವ, ಆ ಹೃದಯ ನೋವಿನಿಂದ ಕಿರ್ಚಿರ್ಬೋದಲ್ವ, ಅಥವಾ ಆ ಹೃದಯ ಮೌನವಾಗಿ ರೋಧಿಸ್ತಾ ಇರಬಹುದಲ್ವ. ನನಗನ್ಸುತ್ತೆ ಲೀಲಾವತಿಯ ಮನಸ್ಸೇನಿದೆ, ಅವಳ ಹೃದಯ ಏನಿದೆ, ಅದು ಕೊನೆಯವರೆಗೆ ರೋಧಿಸುತ್ತಿತ್ತು ಅಂತ. ಅವರು ಚಿತ್ರರಂಗದ ಅತ್ಯುನ್ನತ ಹಂತವನ್ನು ತಲುಪಿದಾಗ 49ರಿಂದ ಪ್ರಾರಂಭವಾಗಿ ಸುಮಾರು 10-15 ವರ್ಷಗಳ ಕಾಲ ನಾಯಕ ನಟರಿಗಿಂತ ಹೆಚ್ಚು ಸಂಭಾವನೆಯನ್ನು ಪಡಿತಾ ಇದ್ದವರು ಲೀಲಾವತಿ. ಹಾಗೆಯೇ ಚೆನ್ನೈನಲ್ಲಿ ಅವರು ಆಸ್ತಿ ಮಾಡಿದ ಸುಮಾರು 17 ಎಕರೆ ಇರಬೇಕು ಅನಿಸುತ್ತೆ. ಆ ಬಗ್ಗೆ ಕುಹಕದ ಮಾತುಗಳು ಕೇಳಿಬಂದು, ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಕುಹಕದ ಮಾತುಗಳು ಕೇಳಿಬಂದು, ಆ ತಾಯಿಯನ್ನು ಎಷ್ಟರ ಮಟ್ಟಿಗೆ ನೋಯಿಸಬಹುದು ಅಷ್ಟರ ಮಟ್ಟಿಗೆ ಮಾಧ್ಯಮಗಳು ಸೇರಿ ಎಲ್ಲರೂ ನೋಯಿಸಿದರು. ಆದರೆ ಆ ತಾಯಿ ಮೌನವಾಗಿ ಅವರು ರೋಧಿಸ್ತಿದ್ದರು. ಅವರು ಮೌನವಾಗಿ ಎಲ್ಲವನ್ನ, ವಿಷವನ್ನು ತನ್ನ ಹೃದಯದ ಒಳಗಡೆ ಅವರು ಬಚ್ಚಿಟ್ಟುಕೊಂಡು ಮೇಲೆ ಅವರ ಮುಖದ ಮೇಲೆ ಒಂದು ಸದಾ ನಗು ಇರ್ತಾ ಇತ್ತು. ಎಲ್ಲರ ಕಷ್ಟಗಳಿಗೆ ಅವರು ಪ್ರತಿಕ್ರಿಯಿಸ್ತಾ ಇದ್ದ ರೀತಿ, ಸಹಾಯ ಮಾಡ್ತಿದ್ದ ರೀತಿ, ಆ ಸೋಲದೇವರ ಹಳ್ಳಿಯ ಹತ್ತಿರ ಹಲವಾರು ಜನ ಅವರಿಂದ ಸಹಾಯವನ್ನು ಪಡೆದಿದ್ದಾರೆ. ಆದರೆ ಲೀಲಾವತಿ ಎಂದೂ ಕೂಡ ತನ್ನ ಇಂಥವರಿಗೆ ಸಹಾಯ ಮಾಡಿದೆ ಅಂತ ಹೇಳೇ ಇಲ್ಲ ಅವರು. ಎಂಥ ವ್ಯಕ್ತಿತ್ವದ ಹೆಣ್ಣು ಮಗಳಾಗಿದ್ದರು ಅವರು. 49ರ ಆ ಕಾಲಘಟ್ಟದಲ್ಲಿ ಬಹುತೇಕ ಸಿನಿಮಾ ರಂಗಕ್ಕೆ ಮಹಿಳೆಯರು ಹೋಗದಿರುವ ಕಾಲದಲ್ಲಿ ಬೆಳತಂಗಡಿಯ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಒಬ್ಬ ಹೆಣ್ಣು ಮಗಳು ಚಿತ್ರರಂಗ ಆಳುವಂತೆ ಬೆಳೆದು ಇರುತ್ತಾರೆ. ಯಾಕೆಂದರೆ ದಕ್ಷಿಣ ಭಾರತದ ಬಹುತೇಕ ಖ್ಯಾತನಾಮರ ಜೊತೆ ಆಕೆ ನಟಿಸಿದರು. ಅವರು ನಟಿಸಿರುವ ಒಟ್ಟು ಸಿನಿಮಾದ ಸಂಖ್ಯೆ ಸುಮಾರು 600ಕ್ಕಿಂತ ಜಾಸ್ತಿ. ಅದರಲ್ಲಿ ಸುಮಾರು 400 ಸಿನಿಮಾಗಳಿದ್ದಾವೆ. ಆ 400 ಕನ್ನಡದ್ದೇ ಆಗಿವೆ. ಸುಮಾರು 200-250 ಸಿನಿಮಾಗಳು ಬೇರೆ ಭಾಷೆ ಸಿನಿಮಾಗಳಲ್ಲಿ ಮಾಡಿದರು. ಹಾಗೆಯೇ ಆ ಶ್ರೀಮಂತ ನಟಿ ಅಂದ್ಕೊಳ್ಳ, ಆದರೆ ಯಾವುದನ್ನು ತಮ್ಮ ಚೆನ್ನೈನಲ್ಲಿದ್ದ 17 ಎಕರೆ ಲ್ಯಾಂಡನ್ನು ಆಗಾಗ ಮಾರಾಟ ಮಾಡುತ್ತಾ ಇಲ್ಲಿ ಭೂಮಿಯನ್ನು ತೆಗೆದುಕೊಂಡು ತಮ್ಮ ಬದುಕನ್ನು ರೂಪಿಸ್ಕೊಂಡ್ರು. ಆಕೆ ಯಾರನ್ನೂ ದೂರಲಿಲ್ಲ, ಯಾರನ್ನು ದೂಷಿಸಲಿಲ್ಲ. ತನ್ನೊಳಗಿರುವುದನ್ನು ಒಳಗೆ ಇಟ್ಟುಕೊಂಡರು, ಹೊರಗೆ ತೋರಿಸಬೇಕಾದ್ದನ್ನು ಹೊರಗೆ ತೋರಿಸಿದ್ರು. ಅದೇ ಬದುಕಿನ ಬಹುದೊಡ್ಡ ಪಾಠ ಅಂತ ನನಗೆ ಅನಿಸುತ್ತೆ. ಅವರು ಒಳಗೆ ಇರುವುದನ್ನು ಸಂಪೂರ್ಣವಾಗಿ ಹೊರಗೆ ಹಾಕಿದರೆ ಅದೊಂದು ಜ್ವಾಲಾಮುಖಿ ಆಗ್ಬಿಡ್ತಿತ್ತೆ. ಆದರೆ ಮಾಡಲಿಲ್ಲ ಅವರು. ತಮ್ಮ ಅನುಭವವನ್ನು, ತಮ್ಮ ನೋವನ್ನು, ತಮ್ಮ ಅಸಹಾಯಕತೆಯನ್ನು ಎಲ್ಲವನ್ನು ತಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಆಕೆ ಹೊರಟು ಹೋದರು. ಹಾಗೆಯೇ ರಾಜ್ಕುಮಾರ್ ಅವರು ತೀರಿದ ಸಂದರ್ಭದಲ್ಲಿ ಲೀಲಾವತಿ ತಿರುಪತಿಗೆ ಹೋಗಿ ತಲೆಯನ್ನು ತೆಗೆಸಿಕೊಂಡು ಬಂದಿದ್ದರು. ಅದಕ್ಕೂ ಒಂದು ವಿವಾದವನ್ನು ಸೃಷ್ಟಿಸಲಾಗಿತ್ತು. ಮನುಷ್ಯ ಸಂಬಂಧಗಳ ಅರಿವಿಲ್ಲದ ಮೂರ್ಖ ಸಮಾಜ, ಮನುಷ್ಯ ಸಂಬಂಧಗಳ ಬಗ್ಗೆ ಕನಿಷ್ಠ ತಿಳಿದುಕೊಳ್ಳುವ ಮನಸ್ಥಿತಿ ಇಲ್ಲದ ಜನ ಸಮುದಾಯ, ಎಲ್ಲರನ್ನ ಟೀಕಿಸುತ್ತಾ ಎಲ್ಲರನ್ನ ದೂಷಿಸ್ತಾ ಬದುಕುತ್ತಿರುವ ಜನ, ಅವರ ನಡುವೆ ಇರೋದಿದೆಯಲ್ಲ, ಅದು ಸಣ್ಣ ವಿಚಾರ ಆಗಿರಲಿಲ್ಲ. ಯಾಕೆಂದರೆ ಲೀಲಾವತಿಯವರ ಅನುಭವ ಅವರ ಅನುಭವವಾಗಿತ್ತು, ಲೀಲಾವತಿಯವರ ಪ್ರೀತಿ ಲೀಲಾವತಿಯವರದ್ದಾಗಿತ್ತು.
ಅದು ಬೇರೆಯವರದ್ದಲ್ಲ. ಬೇರೆಯವರ ಅನುಭವವನ್ನು, ಅವರ ಪ್ರೀತಿಯನ್ನು, ಅವರ ಅಸಹಾಯಕತೆಯನ್ನು ಹೊರಗೆ ನಿಂತು ಚರ್ಚೆ ಮಾಡುವುದು ಬಹಳ ಸುಲಭವಾದದ್ದು, ಟೀಕಿಸುವುದು ಬಹಳ ಸುಲಭವಾದದ್ದು. ಆದರೆ ಆ ಒಂದು ಘಟನೆಯಲ್ಲಿ ಪಾಲುದಾರರಾಗಿರುವುದು ಇರುತ್ತಲ್ಲ, ಅದು ವಿಭಿನ್ನವಾದ ಚಾಲೆಂಜ್. ಅಂಥ ಹಲವು ಸವಾಲುಗಳನ್ನು ಲೀಲಾವತಿ ಎದುರಿಸಿದ್ರು ನನಗೆ ಅನಿಸುತ್ತೆ. ಎದುರಿಸಿದ್ದು ಮಾತ್ರ ಅಲ್ಲ, ಸವಾಲುಗಳನ್ನು ಎದುರಿಸುವುದರ ಜೊತೆಗೆ ಅವರು ಸಮಾಜವನ್ನು ಎದುರಿಸಿದರು, ಕುಹಕಿಗಳನ್ನು ಎದುರಿಸಿದರು, ಕ್ಷುಲ್ಲಕ ಪತ್ರಿಕೋದ್ಯಮಗಳನ್ನು ಎದುರಿಸಿದರು, ಚಿತ್ರರಂಗದ ದುಷ್ಟರನ್ನು ಎದುರಿಸಿದರು, ಚಿತ್ರರಂಗದ ಒಳಗಡೆ ಪಿತೂರಿ ನಡೆಸುವವರನ್ನು ಎದುರಿಸಿದರು. ಯಾರ ಯಾರ ವಿರುದ್ಧವೋ ಲೀಲಾವತಿಯವರನ್ನ ಎತ್ತಿಕಟ್ಟಿ ಅವರ ಮಗನ ಸಿನಿಮಾ ಬದುಕನ್ನು ನಾಶಪಡಿಸುವುದಕ್ಕೆ ಯಾರು ಹೊರಟರಲ್ಲ ಅವರನ್ನು ಎದುರಿಸಿದರು. ಆ ಮಹಾತಾಯಿಗೆ ಈಗ ನಾವು ನಮನವನ್ನು ಸಲ್ಲಿಸಬೇಕಾಗಿದೆ. ಅದರ ಜೊತೆಗೆ ಅವರ ಸಿನಿಮಾದ ಕೆಲವು ಹಾಡುಗಳನ್ನು ನೆನಪು ಮಾಡ್ಕೋಬೇಕಾಗಿದೆ. ನಾನು ನಿನ್ನೆಯಿಂದ ಕೇಳ್ತಾ ಇದ್ದೆ, ಮೆಲ್ಲು ಸಿರಿಯ ಸವಿಗಾನ. ಅಬ್ಬ ಅಬ್ಬ. ನಮಗೆ ಬೇಸರವಾದಾಗ ಇನ್ನೊಂದಾದಾಗ ಆ ಹಳೆಯ ತುಣುಕುಗಳನ್ನು ನೋಡಿದರೆ ಸಾಕು, ಸಮಾಧಾನ ಆಗುತ್ತೆ, ಸಂತೋಷ ಆಗುತ್ತೆ. ಯಾಕೆಂದರೆ ಕನ್ನಡ ನಾಡಿನ ಜನರಿಗೆ ಅವರು ಸಂತೋಷವನ್ನು ನೀಡಿದ್ದಾರೆ. ಅವರ ಮಗ ತಾಯಿಯನ್ನು ಅಗಲಿ ಬದುಕುವುದು ಕಷ್ಟ ಅಂತ ಸಂಬಂಧ. ಆತ ಕಣ್ಣೀರನ್ನು ಹಾಕುತ್ತಿರುವುದನ್ನು ನಾನು ನಿನ್ನೆ ನೋಡಿದೆ. ಆದರೆ ಎಲ್ಲರೂ ಒಂದಲ್ಲ ಒಂದು ದಿನ ಹೋಗಬೇಕಲ್ವ, ಅದನ್ನು ವಿನೋದ್ ರಾಜ್ ಅರ್ಥ ಮಾಡಿಕೊಳ್ಳಿ, ಅವರ ಬದುಕನ್ನು ಅವರು ರೂಪಿಸಿಕೊಳ್ಳಿ. ಲೀಲಾವತಿಯ ವಿರುದ್ಧ ಕನ್ನಡ ಚಿತ್ರರಂಗದಲ್ಲಿದ್ದ ದ್ವೇಷ ಏನಿದೆ ಒಳಗಡೆ ಬೇರೆ ಬೇರೆ ಕಾರಣಗಳಾಗಲಿ ಅದು ಮರೆಯಾಗಲಿ, ನಿಜವಾದ ಲೀಲಾವತಿ ಎಲ್ಲರನ್ನ ಎಚ್ಚರಗೊಳಿಸಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.